ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನ್ಯೂಜಿಲೆಂಡ್ ವಿರುದ್ಧ ನಮ್ಮ ಭಾರತ ಭರ್ಜರಿ ಗೆಲುವು ಸಾಧಿಸಿದೆ. ಆಲ್ಸೋ ಚಾಂಪಿಯನ್ ಟ್ರೋಫಿ ಕೂಡ ನಮ್ಮ ಭಾರತ ಗೆದ್ದಿದೆ. ನ್ಯೂಜಿಲೆಂಡ್ ಸೋತ ನಂತರ ನಾಯಕ ಕೇನ್ ವಿಲಿಯಮ್ಸನ್ ಹಾಗೂ ರಚಿನ್ ರವೀಂದ್ರ ಅವರು ಭಾರತದ ಬಗ್ಗೆ ಹೇಳಿದ್ದೇನು ಗೊತ್ತಾ? ಅದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ನ್ಯೂಜಿಲೆಂಡ್ ನ್ಯೂಜಿಲೆಂಡ್ ಕಡೆ ಅಷ್ಟೇನು ಟಾಪ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ರಚಿನ್ ರವೀಂದ್ರ ಅವರು ಮೂವತ್ತೇಳು ರನ್ ಕಲೆ ಹಾಕಿ ಔಟಾದ್ರೆ, ಈ ಕಡೆ ಡ್ಯಾರಿ ಮಿಚಲ್ ಅವರು ಅರವತ್ಮೂರು ರನ್ ಕಲೆ ಹಾಕಿ ಔಟಾದ್ರು. ಇನ್ನು ಗ್ಲೆನ್ ಫಿಲಿಪ್ಸ್ ಅವರು ಮೂವತ್ನಾಲ್ಕು ರನ್ ಕಲೆ ಹಾಕಿ ಔಟಾದ್ರೆ, ಈ ಕಡೆ ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಮಿಚಲ್ ಬ್ರೇಸ್ವೆಲ್ ಅವರು ಆಡಿದಂತಹ ನಲವತ್ತು ಬಾಲ್ಗಳಲ್ಲಿ ಐವತ್ಮೂರು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಇನ್ನು ಮಿಚಲ್ ಸ್ಯಾಂಟ್ನರ್ ಅವರು ಆಡಿದಂತಹ ಹತ್ತು ಬಾಲ್ಗಳಲ್ಲಿ ಎಂಟು ರನ್ ಕಲೆ ಹಾಕಿ ವಿರಾಟ್ ಕೊಹ್ಲಿ ಅವರಿಗೆ ರನ್ಔಟ್ ಕೂಡ ಆದ್ರು. ಆಲ್ಸೋ ನ್ಯೂಜಿಲೆಂಡ್ ಐವತ್ತು ಓವರ್ಗಳಲ್ಲಿ ಇನ್ನೂರ ಐವತ್ತೊಂದು ರನ್ ಕಲೆ ಹಾಕಿ ಏಳು ವಿಕೆಟ್ ಕಳೆದುಕೊಂಡಿತ್ತು. ನಂತರ ಚೇಸ್ ಮಾಡಲು ಬಂದ ಟೀಮ್ ಇಂಡಿಯಾ ಸಖತ್ತಾಗಿ ಡಾಮಿನೇಟ್ ಮಾಡ್ತು. ರೋಹಿತ್ ಶರ್ಮಾ ಅವರ ಕಡೆಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆಡಿದಂತ ಎಂಬತ್ಮೂರು ಬಾಲ್ಗಳಲ್ಲಿ ಎಪ್ಪತ್ತಾರು ರನ್ ಕಲೆ ಹಾಕಿ ಲ್ಯಾಥಮ್ ಅವರಿಗೆ ಕ್ಯಾಚ್ ಕೊಟ್ಟು ಔಟಾದ್ರು. ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ರೋಹಿತ್ ಶರ್ಮಾ ಅವರ ಬ್ಯಾಟಿಂಗ್ ನಿಂದ. ಇನ್ನು ಶುಭ್ಮನ್ ಗಿಲ್ ಅವರು ಆಡಿದಂತ ಐವತ್ತು ಬಾಲ್ಗಳಲ್ಲಿ ಮೂವತ್ತೊಂದು ರನ್ ಕಲೆ ಹಾಕಿ ಗ್ಲೆನ್ ಫಿಲಿಪ್ಸ್ ಅವರಿಗೆ ಕ್ಯಾಚ್ ಕೊಟ್ಟು ಔಟಾದ್ರು. ಇನ್ನು ವಿರಾಟ್ ಕೊಹ್ಲಿ ಅವರ ಕಡೆಯಿಂದ ಅಷ್ಟೇನು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ ಎರಡು ಬಾಲ್ಗಳಲ್ಲಿ ಒಂದು ರನ್ ಕಲೆ ಹಾಕಿ ಬ್ರೇಸ್ವೆಲ್ ಅವರಿಗೆ ಎಲ್ ಬಿ ಡಬ್ಲ್ಯೂ ಆದ್ರು. ಇನ್ನು ಶ್ರೇಯಸ್ ಅಯ್ಯರ್ ಅವರ ಕಡೆಯಿಂದ ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿದೆ. ಆಡಿದಂತ ಅರವತ್ತೆರಡು ಬಾಲ್ಗಳಲ್ಲಿ ನಲವತ್ತೆಂಟು ರನ್ ಕಲೆ ಹಾಕಿ ರಚಿನ್ ರವೀಂದ್ರ ಅವರಿಗೆ ಕ್ಯಾಚ್ ಕೊಟ್ಟು ಔಟಾದ್ರು. ಇನ್ನು ಅಕ್ಷರ್ ಪಟೇಲ್ ಅವರು ಆಡಿದಂತ ನಲವತ್ತು ಬಾಲ್ಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಕಲೆ ಹಾಕಿ ಬ್ರೇಸ್ವೆಲ್ ಅವರಿಗೆ ಔಟ್ ಆದ್ರು. ಇನ್ನು ಕೆ ಎಲ್ ರಾಹುಲ್ ಅವರಿಂದ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂತು ಲಾಸ್ಟ್ ಮೂಮೆಂಟ್ ನಲ್ಲಿ. ಆಡಿದಂತ ಮೂವತ್ಮೂರು ಬಾಲ್ಗಳಲ್ಲಿ ಮೂವತ್ನಾಲ್ಕು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಹಾರ್ದಿಕ್ ಪಾಂಡ್ಯ ಅವರು ಕೂಡ ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದು ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು. ಆಡಿದಂತ ಹದಿನೆಂಟು ಬಾಲ್ಗಳಲ್ಲಿ ಹದಿನೆಂಟು ರನ್ ಕಲೆ ಹಾಕಿ ಜೇಮಿಸನ್ ಅವರಿಗೆ ಔಟ್ ಆದ್ರು. ಆಲ್ಸೋ ನಮ್ಮ ಭಾರತ ಚಾಂಪಿಯನ್ ಟ್ರೋಫಿ ಕೂಡ ವಿನ್ ಆಗಿದೆ. ನ್ಯೂಜಿಲೆಂಡ್ ಸೋತ ನಂತರ ಕೇನ್ ವಿಲಿಯಮ್ಸನ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಭಾರತ ಎಲ್ಲಾ ಪಂದ್ಯಗಳು ದುಬೈನಲ್ಲಿ ಆಡಿರೋದ್ರಿಂದ ಅವರಿಗೆ ಅಡ್ವಾಂಟೇಜ್ ಆಗಿದೆ. ಟೀಮ್ ಇಂಡಿಯಾ ಗೆಲ್ಲಲು ಇದು ಮುಖ್ಯ ಕಾರಣವಾಗಿತ್ತು ಅಂತ ಕೇನ್ ವಿಲಿಯಮ್ಸನ್ ಅವರು ಹೇಳಿದ್ದಾರೆ. ಆದ್ರಿಂದ ನಾವು ಸೋತ್ವಿ ಹಾಗೂ ಭಾರತ ಉತ್ತಮ ಪ್ರದರ್ಶನ ನೀಡಿದೆ. ಕಂಗ್ರಾಚುಲೇಷನ್ಸ್ ಭಾರತ ಅಂತ ಕೇನ್ ವಿಲಿಯಮ್ಸನ್ ಅವರು ಹೇಳಿದ್ದಾರೆ. ಹಾಗೂ ನಂತರ ಮಾತನಾಡಿದ ರಚಿನ್ ರವೀಂದ್ರ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ನಾನು ಭಾರತದಿಂದ ಬಂದಿದ್ದೇನೆ. ಚಾಂಪಿಯನ್ ಆದ ಭಾರತ ತಂಡಕ್ಕೆ ಅಭಿನಂದನೆಗಳು. ಟೀಮ್ ಇಂಡಿಯಾ ಅದ್ಭುತವಾಗಿ ಆಡಿದೆ. ವರುಣ್ ಚಕ್ರವರ್ತಿ ಹಾಗೂ ಕುಲ್ದೀಪ್ ಯಾದವ್ ಅವರು ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್ ಭಾರತ ಅಂತ ರಚಿನ್ ರವೀಂದ್ರ ಅವರು ಹೇಳಿದ್ದಾರೆ. ರಚಿನ್ ರವೀಂದ್ರ ಹಾಗೂ ಕೇನ್ ವಿಲಿಯಮ್ಸನ್ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.